ಗ್ಯಾರಂಟಿ ಯೋಜನೆಗಳ ತಾಲೂಕು ಅನುಷ್ಠಾನ ಪ್ರಾಧಿಕಾರದ ತಾಲೂಕು ಅಧ್ಯಕ್ಷರಾದ ಎಂ ಮಲ್ಲೇಸ್ವಾಮಿಯವರ ಅಧ್ಯಕ್ಷತೆಯಲ್ಲಿ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಪ್ರಗತಿ ಪರಿಶೀಲನಾ ಸಭೆ ಇಂದು ನಡೆಯಿತು.
ನಾವು ಜನವರಿಯಲ್ಲಿ ಸರ್, ಜನವರಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೂವತ್ತೆರಡು ಸಾವಿರದ ಒಂಬೈನೂರ ಇಪ್ಪತ್ತೆರಡು ನಮ್ಮ ಉಪವಿಭಾಗದಲ್ಲಿ ಅರ್ಜಿ ನೋಂದಣಿ ಮಾಡ್ಕೊಂಡಿದ್ದೀವಿ ಸರ್. ಅದರಲ್ಲಿ ಇಪ್ಪತ್ನಾಲ್ಕು ಸಾವಿರದ ಎಂಟುನೂರ ನಲವತ್ತೆರಡು ಗ್ರಾಹಕರಿಗೆ ಅಲ್ಲಿಗೆ ಅರವತ್ತೊಂಬತ್ತು ಪಾಯಿಂಟ್ ಒಂದು ಏಳು ಲಕ್ಷ ರೂಪಾಯಿಗಳ ಶೂನ್ಯ ಬಿಲ್ಲಿಂಗ್, ಅಂದ್ರೆ ಜೀರೋ ಬಿಲ್ಲಿಂಗ್ ಕೊಟ್ಟಿದ್ದೀವಿ ಸರ್. ಅಷ್ಟು ಅವರಿಗೆ ಫ್ರೀ ಇದನ್ನು ಕೊಟ್ಟಿದ್ದೀವಿ. ಉಳಿದಂತೆ ಎರಡು ಎಂಟು ಸಾವಿರದ ಎಂಬತ್ತು ಸ್ಥಾವರಗಳಿಗೆ ಇನ್ಸ್ಟಲೇಷನ್ ಅವರಿಗೆ ಮೂವತ್ತಾರು ಪಾಯಿಂಟ್ ಮೂರು ಎರಡು ಲಕ್ಷಗಳು, ಅಂದರೆ ಭಾಗಶಃ ಅವರಿಗೆ ಇಷ್ಟು ಫ್ರೀ ಅಂತ ಎಂಟೈಟ್ಲ್ಮೆಂಟ್ ಕೊಟ್ಟಿರ್ತಾರೆ ಸರ್.
ಸಭೆಯಲ್ಲಿ ಎಷ್ಟು ಫಲಾನುಭವಿಗಳಿಗೆ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ತಲುಪುತ್ತಿದೆ ಮತ್ತು ಎಷ್ಟು ಜನರಿಗೆ ಗ್ಯಾರಂಟಿ ಯೋಜನೆಗಳು ತಲುಪುತ್ತಿಲ್ಲ ಎಂದು ಪಂಚ ಗ್ಯಾರಂಟಿ ಯೋಜನೆ ಅಧಿಕಾರಿಗಳೊಂದಿಗೆ ಚರ್ಚಿಸಲಾಯಿತು.
ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರವರೆಗೂ ಇಪ್ಪತ್ತೊಂದು ತಿಂಗಳು ಒಟ್ಟು ಅರವತ್ತ್ಮೂರು ಕೋಟಿ ಐವತ್ತೇಳು ಲಕ್ಷ ಅರವತ್ತೊಂಬತ್ತು ಸಾವಿರದ ಒಂಬೈನೂರ ಐವತ್ತೇಳು ರೂಪಾಯಿ ಸರ್ಕಾರದ ಅನುದಾನ. ಓಡಾಡಿರುವಂಥ ಮಹಿಳಾ ಪ್ರಯಾಣಿಕರ ಸಂಖ್ಯೆ ಒಂದು ಕೋಟಿ ಎಂಬತ್ತೈದು ಸಾವಿರ ಅರವತ್ನಾಲ್ಕು ಸಾವಿರ ಎಂಬತ್ತೈದು ಲಕ್ಷ ಅರವತ್ನಾಲ್ಕು ಸಾವಿರದ ಇಪ್ಪತ್ತೆರಡು ಜನ. ಅಂದರೆ ಮೂರು ತಾಲೂಕಿದು ಚಿಕ್ಕಮಗಳೂರು, ಶೃಂಗೇರಿ, ಕೊಪ್ಪ, ಎನ್ ಆರ್ ಪುರ. ಅದು ಯಾಕೆ ಈ ಕಡೆ ತೊಗೊಂಡಿದ್ದೀವಿ ಅಂದರೆ ಬಸ್ ಇಲ್ಲದ ಕಾರಣ ಚಿಕ್ಕಮಗಳೂರು ತಾಲೂಕಿಗೆ ಕ್ಲಬ್ ಮಾಡಿದ್ವಿ ಸರ್, ಅಲ್ಲಿ ಡಿಪೋ ಇಲ್ವಲ್ಲ ಅದಕ್ಕೆ.
ಎರಡು ಸಾವಿರದ ನಾನ್ನೂರ ಐವತ್ತೊಂದು ಅಂತ್ಯೋದಯ ಕಾರ್ಡ್ ಇದೆ. ಅರವತ್ತೆರಡು ಸಾವಿರದ ಐನೂರ ಮೂವತ್ತೊಂಬತ್ತು ಬಿ ಪಿ ಎಲ್ ಪಡಿತರ ಚೀಟಿ ಇದೆ. ಟೋಟಲು ರೇಷನ್ ಕಾರ್ಡ್ಗಳು ಎರಡು ಸೇರಿ ಅರವತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತು ರೇಷನ್ ಕಾರ್ಡ್ಗಳಿದೆ. ಇದು ಇದುವರೆಗೂ ಸರ್ಕಾರದ ಅಂತ್ಯೋದಯ ಅನ್ನಭಾಗ್ಯ ಯೋಜನೆಯಡಿ ಒಂಬತ್ತು ಲಕ್ಷದ ತೊಂಬತ್ತೇಳು ಸಾವಿರದ ಮುನ್ನೂರ ತೊಂಬತ್ತು ರೂಪಾಯಿ ಅಮೌಂಟ್ ಬಿಡುಗಡೆಯಾಗಿದೆ. ಬಿ ಪಿ ಎಲ್ ಪಡಿತರ ಚೀಟಿಗೆ ಸಂಬಂಧಪಟ್ಟಂತೆ ಮೂರು ಕೋಟಿ ನಲವತ್ತೊಂದು ಲಕ್ಷದ ಐವತ್ತೈದು ಸಾವಿರದ ಮುನ್ನೂರ ಎಂಬತ್ತು ರೂಪಾಯಿ ರಿಲೀಸ್ ಆಗಿದೆ ಅಮೌಂಟು. ಟೋಟಲು ಎರಡರಿಂದ ಸೇರಿ ಮೂರು ಕೋಟಿ ಐವತ್ತೈದು ಕೋಟಿ ಹದಿನಾರು ಲಕ್ಷದ ಅಮೌಂಟು ಇದುವರೆಗೂ ಬಿಡುಗಡೆಯಾಗಿದೆ.
ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ತಾಲೂಕು ಅಧ್ಯಕ್ಷರಾದ ಮಲ್ಲೇಸ್ವಾಮಿಯವರು ಮಾತನಾಡಿ, ಯಾರಿಗೆ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ತಲುಪುತ್ತಿಲ್ಲ ಅವರು ಈ ಕೂಡಲೇ ಕಚೇರಿಗೆ ಬಂದು ಭೇಟಿ ನೀಡಿ ತಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿ ಎಂದರು.
ಎಲ್ಲರಿಗೂ ನಮಸ್ಕಾರ. ಇವತ್ತ ಐದು ಗ್ಯಾರಂಟಿ ತಾಲೂಕು ಸಭೆ ನಡೀತು. ಅದರಾಗಿ ಎಲ್ಲ ಕಾರ್ಯಕ್ರಮ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಇವತ್ತು ಉತ್ತಮವಾಗಿ ವರದಿಯನ್ನು ಕೊಟ್ಟರು ಎಲ್ಲ ಆಫೀಸರು. ಹಾಗಾಗಿ ಇವತ್ತು ನಮ್ಮ ಸರ್ಕಾರ ಐದು ಗ್ಯಾರಂಟಿ ಗೃಹಲಕ್ಷ್ಮಿ ಆಗಿರ್ಬೋದು, ಇವತ್ತು ವಿದ್ಯುತ್ ಸಂಸ್ಥೆ ಆಗಿರ್ಬೋದು, K S L T C ಆಗಿರ್ಬೋದು, ಐದು ಇವತ್ತು ಡಿಪಾರ್ಟ್ಮೆಂಟಲ್ಲಿ ಇವತ್ತು ಉತ್ತಮ ಸ್ಥಾನವನ್ನು ನಮಗೇನು ಇವತ್ತು ನಮಗೆ ಉತ್ತರವನ್ನು ಕೊಟ್ಟಿದ್ದಾರೆ. ಒಳ್ಳೆಯ ಸಭೆ ನಡೀತು ಇವತ್ತು. ಹಾಗಾಗಿ ಯಾರಿಗಾರ ಇದು ಅನುಕೂಲ ತೊಂದರೆ ಆಗಿದ್ದರೆ ಆಫೀಸು ಇಲ್ಲೇ ಪಕ್ಕದಲ್ಲೇ ಇದೆ, ತಾವೆಲ್ಲರೂ ಬಂದು ವರದಿ ಕೊಡ್ಬೋದು. ನಾನು ಇಲ್ಲೇ ಇಪ್ಪತ್ನಾಲ್ಕು ಗಂಟೆ ನಾನು ಆಫೀಸಲ್ಲಿ ಕುಂತಿರ್ತೀನಿ. ಹಾಗಾಗಿ ಯಾರ್ಯಾರ ತೊಂದರೆ ಆಗಿ ನಮ್ಮ ಸರ್ಕಾರದ ಅನುದಾನ ಯಾರಿಗೆ ಬರ್ದೋದ್ರೆ ತಾವು ಎಲ್ಲರೂ ಬಂದು ಸಹಕರಿಸಬೇಕಾಗಿ ನಮ್ಮ ತಮ್ಮ ಕೋರ್ಕೊಂತೀನಿ.
ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಡಿಕೆ ವಿಜಯಕುಮಾರ್ ಹಾಗೂ ಪಂಚ ಗ್ಯಾರಂಟಿ ಯೋಜನೆ ಅಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದರು.